ಸಂದೀಪ್.
ಆರೋಪಿ ರಕ್ಷಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಅಲ್ಪಸಂಖ್ಯಾತರನ್ನು ಓಲೈಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ,
ಅನ್ಯಾಯ, ಅನ್ಯಾಯ, ಹೊಲಗಳಿಕರನ್ನು ರಕ್ಷಿಸಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ನಾವೆಲ್ಲ ಒಂದು, ನಾವೆಲ್ಲ ಒಂದು, ಬೋಲೋ ಭಾರತ್ ಮಾತಾ ಕಿ.
ಮಾತರಂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಓಲೈಕೆ ರಾಜಕಾರಣ ಮಾಡ್ತಿರೋ ಭ್ರಷ್ಟ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ.
ಜೈ.
ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಜೈ. ಜೈ ಜೈ ಶ್ರೀರಾಮ್.
ಕುದಿಯದ ರಕ್ತ ರಕ್ತವೇ ಅಲ್ಲ,
ರಕ್ತ ರಕ್ತವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಮಿಡಿಯದ ಬದುಕು,
ಧರ್ಮಕ್ಕಾಗಿ ಮಿಡಿಯದ ಬದುಕು,
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು.
ಜೈ ಜೈ ಭಾರತ್ ಮಾತಾ,
ಜೈ ಜೈ ಭಾರತ್ ಮಾತಾ,
ಜೈ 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 ಭಾರತ್ ಮಾತಾ,
ಜೈ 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 ಭಾರತ ಮಾತಾ,
ಜೈ ಜೈ ಭಾರತ್ ಮಾತಾ,
ಜೈ ಜೈ ಭಾರತ ಮಾತಾ,
ಜೈ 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 ಭಾರತ್ ಮಾತಾ,
ಜೈ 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 ಭಾರತ ಮಾತಾ.
ಬೋಲೋ ಭಾರತ್ ಮಾತಾ ಕಿ.
ನೆರೆದಿರ್ತಕ್ಕಂಥ ಎಲ್ಲ ಧರ್ಮನಿಷ್ಠ ರಾಷ್ಟ್ರಭಕ್ತ ಬಂಧುಗಳೇ, ನೆಚ್ಚಿನ ಯುವ ಮಿತ್ರರೇ, ಕರ್ನಾಟಕದಲ್ಲಿ ಅನೇಕ ವರ್ಷಗಳ ಹಿಂದೆ ನಾವು ಹೇಳ್ತಾ ಇದ್ವಿ, ಲವ್ ಜಿಹಾದ್ ನಡೀತಾ ಇದೆ. ಆ ಲವ್ ಜಿಹಾದಿನಿಂದ ಹಿಂದೂ ಹೆಣ್ಣು ಮಕ್ಕಳು, ಮುಗ್ಧ ಹಿಂದೂ ಹೆಣ್ಣು ಮಕ್ಕಳ ಮಾರಣ ಹೋಮ ಆಗ್ತಾ ಇದೆ ಅಂತಂದಾಗ ಕಾಂಗ್ರೆಸ್ಸಿನ ಕೆಲವೊಂದು ವ್ಯಕ್ತಿಗಳು ಹೇಳ್ತಾ ಇದ್ರು, ಇದು RSS ಕಟ್ಟುಕತೆಯನ್ನು ಹೇಳ್ತಾ ಇದೆ, RSS Muslim ವಿರೋಧವನ್ನು ವ್ಯಕ್ತಪಡಿಸುವುದರ ಸಲುವಾಗಿ ಹೇಳ್ತಾ ಇದೆ ಅಂತೇಳಿ. ಆದರೆ ಇವತ್ತು ಆ ಬೆಂಕಿಯ ಕೆನ್ನಾಲಿಗೆ ಎಲ್ಲಿಗೆ ಬಂತು ಕೇಳಿದ್ರೆ, ಕಾಂಗ್ರೆಸ್ ಮುಖಂಡರುಗಳ ಮಕ್ಕಳ ಹತ್ಯೆಯನ್ನು ಮಾಡುವ ಮೂಲಕ ಕಾಂಗ್ರೆಸ್ಸಿನವರಿಗೂ ಸಹ ನೀವು ಕಾಂಗ್ರೆಸ್ಸಿನಲ್ಲಿದ್ದರೂ ಸಹ ಹಿಂದೂಗಳೇ ಅನ್ನೋದನ್ನ ಮುಸಲ್ಮಾನರು ತೋರಿಸ್ತಾ ಇದ್ದಾರೆ. 48 ಗಂಟೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಯೋಚನೆಯನ್ನ ಮಾಡಿದಾಗ ಗೊತ್ತಾಗುತ್ತೆ, ಬೆಂಗಳೂರಿನಲ್ಲಿ ರಾಮನವಮಿಯನ್ನ ಆಚರಣೆ ಮಾಡೋದಕ್ಕೆ ಕಾರಿನಲ್ಲಿ ಭಗವದ್ಧ್ವಜವನ್ನು ಹಾಕಿಕೊಂಡು ಹೋಗ್ತಾ ಇದ್ದಾಗ ಅವರನ್ನ ತಡೆದು ಅಲ್ಲಾಹು ಅಕ್ಬರ್ ಅಂತ ಹೇಳಿ, ಈ ನೆಲದಲ್ಲಿ ಅಲ್ಲಾಹು ಅಕ್ಬರನ್ನ ಹೊರತು ಇನ್ಯಾರೂ ಇಲ್ಲ ಅಂತೇಳಿ ಆ ಸೊಕ್ಕು ಅವರಿಗೆ ಬರೋದಕ್ಕೆ ಕಾರಣ ಈ ನೆಲದಲ್ಲಿರ್ತಕ್ಕಂತಹ ಕಾನೂನನ್ನು ಕಾಯ್ತಕ್ಕಂತಹ ಪೊಲೀಸ್ ಇಲಾಖೆ. ಬೆಳಿಗ್ಗೆ 6 ಗಂಟೆಯ ತನಕ ಸುಪ್ರೀಂ ಕೋರ್ಟ್ ಮೈಕನ್ನು ಒದರಿಸಬಾರದು ಅಂತ ಹೇಳಿದ್ರು. 5 ಕಾಲಿಗೆ ಅಲ್ಲ ಒಬ್ಬನೇ ದೇವರು, ಅಲ್ಲನನ್ನ ಬಿಟ್ಟು ಬೇರೆ ಯಾರು ಇಲ್ಲ ಎನ್ನುವಂತಹ ಇನ್ನೊಂದು ಕೋಮಿಗೆ ನೋವಾಗುವಂತ ಮಾತನಾಡಿದ್ರು ಸಹ ಅವರ ವಿರುದ್ಧ ಕೇಸನ್ನ ಮಾಡ್ತಾ ಇಲ್ಲ. ಅದೇ ಹಿಂದೂಗಳು ಅಲ್ಲಾನ ಬಗ್ಗೆ ಏನಾದರೂ ಮಾತಾಡಿದ್ರೆ, ಪೈಗಂಬರನ ಬಗ್ಗೆ ಮಾತಾಡಿದ್ರೆ ಇದೇ ಇಲಾಖೆ ಸ್ವಯಂ ಘೋಷಿತ ಕೇಸನ್ನು ತೆಗೆದುಕೊಳ್ಳುತ್ತೆ. ಆದರೆ ಮುಸಲ್ಮಾನರ ವಿರುದ್ಧ ಮಾತಾಡುವ ನೈತಿಕತೆ ಅವರಿಗಿಲ್ಲ. ಯಾಕಿಲ್ಲ ಕೇಳಿದ್ರೆ ಆ ವೋಟ್ ಬ್ಯಾಂಕಿನ ತುಷ್ಟೀಕರಣಕ್ಕಾಗಿ. ಮೊನ್ನೆ ತಾನೇ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ನಾವೆಲ್ಲ ನೋಡಿದ್ವಿ. ಹೋಟೆಲಿನಲ್ಲಿ ಊಟವನ್ನು ಮುಗಿಸಿ ಬರುವಾಗ ಕತ್ತಿಗೆ ಕೈ ಹಾಕಿ ಅವರ ಚೈನ್ ಸರವನ್ನು ಎಳಿತಾ ಇರ್ತಾರೆ. ಅದನ್ನ ಪ್ರಶ್ನೆ ಮಾಡಿರೋದಕ್ಕೆ ಅಲ್ಲಿರುವಂತಹ ಮುಸಲ್ಮಾನ ಹೆಣ್ಣು ಮಕ್ಕಳು ಸಹ ಸೇರಿಕೊಂಡು ಹೆಣ್ಣು ಮಕ್ಕಳಿಗೆ ನೀವು ಮಾತಾಡಿದ್ರಿ ಅಂತ ಹೇಳ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಆ ಮುಸಲ್ಮಾನ ಸಮಾಜ ಇವತ್ತು ನೇಹನ ಹತ್ಯೆಯನ್ನು ಮಾಡಿರ್ತಕ್ಕಂಥ ಕುಟುಂಬದವರು ಕ್ಷಮೆಯನ್ನ ಕೇಳ್ತಾ ಇರಬಹುದು. ಯಾವ ಮಟ್ಟಕ್ಕೆ ಕ್ಷಮೆ ಕೇಳ್ತಾರೆ ಕೇಳಿದ್ರೆ, ತನ್ನ ಮಗ ಜೈಲಿನಿಂದ ಹೊರಗೆ ಬರಬೇಕು ಅನ್ನುವ ಹುವಿ ಮನಸ್ಸಿನಿಂದ ವಿನಃ ಅವರು ಯಾವುದೇ ಒಳ್ಳೆಯ ಮನಸ್ಸಿನಿಂದ ಕೇಳ್ತಾ ಇಲ್ಲ. ಅವರ ಮಗನಿಗೆ ನಿಜವಾಗಿ ಸಂಸ್ಕೃತವನ್ನು ಹೇಳಿಕೊಟ್ಟಿದ್ರೆ, ನಿಜವಾದ ಸಂಸ್ಕೃತಿಯಲ್ಲಿ ಬೆಳೆಸಿದ್ರೆ ಯಾವುದೇ ಕಾರಣಕ್ಕೂ ಅದೇ ರೀತಿ ನಾವಿವತ್ತು ಹರಿಹರದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಅಂದ್ಕೋಬಹುದು, ಅದು ಆಗಿರೋದು ಧಾರವಾಡದಲ್ಲಿ, ಹುಬ್ಬಳ್ಳಿಯಲ್ಲಿ ನಾವು ಶಾಶ್ವತವಾಗಿ ನೆಮ್ಮದಿಯಿಂದ ಇದ್ದೀವಿ ಅಂತೇಳಿ. ಆದರೆ ಅದೇ ಘಟನೆ ನಡೆದಿರ್ತಕ್ಕಂಥ ದಾವಣಗೆರೆ ಜಿಲ್ಲೆಯ ನಲ್ಲೂರಿನ ಗ್ರಾಮವನ್ನು ಒಮ್ಮೆ ಹೋಗಿ ಕೇಳಿ. ಆ ದಲಿತ ಯುವಕರಿಬ್ಬರು ರಾಮನವಮಿಯನ್ನು ಮಾಡಿ ವಾಪಸ್ ಬರುವಾಗ ಆ ದಲಿತ ಯುವಕರ ಮೇಲೆ ಹಲ್ಲೆಯನ್ನು ಮಾಡಿದ್ರು. ಅವರನ್ನು ಸಹ ಮೂರನ್ನು ಬಂಧನ ಮಾಡಿ ಅವರಿಗೆ ಎನ್ಕ್ವೈರಿಯನ್ನು ಮಾಡಿದಾಗ ಹೇಳ್ತಾರೆ, ಅವರು ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗಿದ್ರು, ಆ ಘೋಷಣೆ ನಮ್ಮ ಕಿವಿಗೆ ಬಿದ್ದಾಗ ನಮಗೆ ಆವೇಶ ಆಯಿತು, ಹಾಗಾಗಿ ನಾವು ಚಾಕುವನ್ನು ಚುಚ್ಚಿದೀವಿ ಅಂತೇಳಿ. ಅದೇ ರೀತಿ ಹಿಂದೂಗಳು ಯೋಚನೆ ಮಾಡಬೇಕಲ್ಲ. ಹಿಂದೂಗಳು ಏನು ಯೋಚನೆ ಮಾಡಬೇಕು ಕೇಳಿದ್ರೆ, ಪ್ರತಿದಿನ ಬೆಳಿಗ್ಗೆ ಅಲ್ಲ ಒಬ್ಬನೇ ದೇವರು, ಅವನನ್ನು ಬಿಟ್ಟು ದೇವರು ಇಲ್ಲ ಅಂದಾಗ ಆ ಮಸೀದಿಗೆ ನುಗ್ಗುವ ತಾಕತ್ತು ನಮಗೆ ಯಾವತ್ತು ಬರುತ್ತೆ, ಆವತ್ತು ಈ ದೇಶದಲ್ಲಿ ಹಿಂದೂಗಳು ಬದುಕೋದಕ್ಕೆ ಸಾಧ್ಯ, ಆವತ್ತು ಈ ಹಿಂದೂಗಳು ಬದುಕೋದಕ್ಕೆ ಸಾಧ್ಯ. ಅದೇ ರೀತಿ ಮೊನ್ನೆ ತಾನೇ ಬೆಂಗಳೂರಿನಲ್ಲಿಯೂ ಆಯಿತು. ಬೆಂಗಳೂರಿನಲ್ಲಿ ಹಲಸೂರು ಗೇಟಿನ ಬಳಿ ಮೂರು ಜನ ಯುವಕರು ಅವರಷ್ಟಕ್ಕೆ ಅವರು ಮೂರು ಬೈಕಿನಲ್ಲಿ ಮಾತಾಡುತ್ತಾ ಬಂದಾಗ ಎದರಿಂದ ಒಬ್ಬ ಕಾರನ್ನು ತರ್ತಾನೆ. ಆ ಕಾರನ್ನು ತಂದಾಗ ಏಕಾಏಕಿ ಅವರ ಮೈ ಮೇಲೆ ಹೋಗ್ತಾನೆ. ಅವರನ್ನ ನೀನೇಕೆ ಹೀಗೆ ಮೈ ಮೇಲೆ ಬಂದಿ ಅಂತ ಕೇಳಿದಾಗ ಎಲ್ಲ ಮುಸಲ್ಮಾನರು ಸೇರಿಕೊಂಡು ಆ ಮೂರು ಜನ ವ್ಯಕ್ತಿಗಳಿಗೆ ಹೊಡಿತಾರೆ. ನಾವಿಲ್ಲಿ ಯೋಚನೆ ಮಾಡಬೇಕು ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಎಲ್ಲಿಯ ಮಟ್ಟಕ್ಕೆ ತುಷ್ಟೀಕರಣ ಮಾಡುತ್ತೆ ಕೇಳಿದ್ರೆ, ಅದೇ ಪಾರ್ಟಿಯ ಅಖಂಡ ಶ್ರೀನಿವಾಸರ ಮನೆಗೆ ಮುಸಲ್ಮಾನರು ಬೆಂಕಿ ಇಟ್ಟಾವಾಗಲೂ ಸಹ ಆ ಅಖಂಡ ಶ್ರೀನಿವಾಸರಿಗೆ ಬೆಂಬಲವನ್ನು ಕೊಡುವುದಿಲ್ಲ. ಅವರು ಯಾರಿಗೆ ಬೆಂಬಲ ಕೊಡ್ತಾರೆ ಕೇಳಿದ್ರೆ ಅವರ ಬ್ರದರ್ಸ್ಗಳಿಗೆ ಬೆಂಬಲವನ್ನು ಕೊಡ್ತಾರೆ. ಕಾರಣ ವೋಟ್ ಬ್ಯಾಂಕಿನ ತುಷ್ಟೀಕರಣಕ್ಕಾಗಿ. ನಿನ್ನೆ ಒಬ್ಬ ನಾಮನಿರ್ದೇಶಕವಾಗಿ ಅವನು ಏನು ಎಲೆಕ್ಷನ್ನಿನ ಲೋಕಸಭಾ ಎಲೆಕ್ಷನ್ಗೆ ನಿಂತಿರ್ತಕ್ಕಂತಹ ವೇಳೆಯಲ್ಲಿ ಬಹಿರಂಗ ಸಭೆಯ ಪ್ರಚಾರವನ್ನು ಮಾಡುವಾಗ ನಾವೆಲ್ಲರೂ ಕೇಳಿಸ್ಕೊಂಡಿರ್ಬೋದು, DK ಸುರೇಶನಿಗೆ ಜೈಕಾರವನ್ನು ಹಾಕುತ್ತಾ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾನೆ. ಆ ಅವಿವೇಕಿ ಹೇಳ್ತಾನೆ, ಅವನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕಲಿಲ್ಲ, ಇನ್ಯಾರ ಹೆಸರನ್ನು ಹೇಳಿದ್ರು ಅಂತೇಳಿ. ಇವರ ಕಿವಿಯಲ್ಲಿ ಆ ಮುಲ್ಲಾ ಕೂಗಿರುವ ಅಲ್ಲಾಹುವಿನ ಧ್ವನಿಗೆ ಕಿವಿ ಬಂದಾಗಿರಬಹುದು, ಹಿಂದೂಗಳ ಕಿವಿ ಅಲ್ಲ ಅನ್ನೋದನ್ನ ನಾವು ಇನ್ನೊಮ್ಮೆ ಎಚ್ಚರಿಸ್ತೀವಿ ಬಂಧುಗಳೇ. ಮೊದಲೆಲ್ಲ ನಾವು ಹೇಳ್ತಾ ಇದ್ವಿ, ಪಶ್ಚಿಮ ಬಂಗಾಳದಲ್ಲಿ ಹಾಗಾಗ್ತಾ ಇತ್ತು, ಕೇರಳದಲ್ಲಿ ಹೀಗಾಗ್ತಾ ಇತ್ತು, ಜಾರ್ಖಂಡಿನಲ್ಲಿ ಹಾಗೆ ನಡೀತಾ ಇದೆ, ಜಮ್ಮು ಕಾಶ್ಮೀರದಲ್ಲಿ ಹೀಗೆ ನಡೀತಾ ಇದೆ ಅಂತೇಳಿ. ಆಗ ನಮ್ಮೂರಿನ ಇದೇ ಹರಿಹರ ನಗರದ ಕೆಲವೊಂದು ಲದ್ದಿಜೀವಿಗಳು ಹೇಳ್ತಾ ಇದ್ರು, ಅದೆಲ್ಲೋ ಆಗಿರುವ ಘಟನೆಗೆ ಇಲ್ಲಿರುವ ಮುಸಲ್ಮಾನರನ್ನು ದೂಷಿಸಬೇಡಿ ಅಂತೇಳಿ. ನಿನ್ನೆ ಹತ್ಯೆ ಆಗಿರ್ತಕ್ಕಂಥ ನೇಹನ ಕೊಲೆಯನ್ನ ಮುಸಲ್ಮಾನರೇ ಮಾಡಿರೋದು ಗೊತ್ತಿದೆ, ಅವ ಮಾಡಿರೋದು ತಪ್ಪು ಅನ್ನೋದು ಗೊತ್ತಿದೆ, ಈ ಕಾನೂನಿನ ವಿದ್ರೋಹ ಘಟನೆ ಅನ್ನೋದು ಗೊತ್ತಿದೆ. ಹರಿಹರದಲ್ಲಿ ಒಬ್ಬನೇ ಒಬ್ಬ ಅಪ್ಪನಿಗೆ ಹುಟ್ಟಿದ ಮುಸಲ್ಮಾನ ಬೀದಿಗೆ ಇಳಿದಿದ್ರೆ ನಾವು ಒಪ್ಪುತ್ತಿದ್ವಿ. ಮುಸಲ್ಮಾನರು ಇದರ ವಿರುದ್ಧ ಇದ್ದಾರೆ ಅಂತೇಳಿ. ಮುಸಲ್ಮಾನರು ಯಾರು ಮಸೀದಿಯಿಂದ ಹೊರಗೆ ಬರಲಿಲ್ಲ. ಆ ಮಸೀದಿಯಲ್ಲಿ ಸಂಗ್ರಹ ಮಾಡ್ತಾ ಇದ್ದಾರೆ. ಸಂಗ್ರಹ ಯಾಕೆ ಮಾಡ್ತಾ ಇದ್ದಾರೆ ಕೇಳಿದ್ರೆ ಆ ಯುವಕನಿಗೆ ಜಾಮೀನು ಕೊಡಿಸೋದಕ್ಕೆ. ಹಾಗಿದ್ದ ಮೇಲೆ ಮುಸಲ್ಮಾನರ ಎಲ್ಲರನ್ನ ನಾವು ವಿರೋಧಿಸಲೇಬೇಕಲ್ಲ.
ಮುಸಲ್ಮಾನರ ಮಾತೆಯರಿಗೆ ನಾವು ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತೀವಿ. ಮಾತೆಯರೇ, ನಿಮ್ಮ ಮಗಳು ವಿಧವೆ ಆಗಬಾರ್ದು, ನಿಮ್ಮ ಮಕ್ಕಳು ಮನೆಯಲ್ಲಿ ಸುರಕ್ಷಿತವಾಗಿ ಇರಬೇಕು ಅಂತಾದರೆ ಹಿಂದೂಗಳ ಜೊತೆಗೆ ನಿಯತ್ತಾಗಿ ಜೀವನವನ್ನು ಮಾಡುವುದು ಕಲಿಯಿರಿ. ಲವ್ ಜಿಹಾದಿಗೆ ಕುಮ್ಮಕ್ಕನ್ನು ಕೊಡುವುದು, ಅದನ್ನು ಬಿಟ್ಟು ಮತ್ತೇನಾದರೂ ಮಾಡುವ ಕೃತ್ಯವನ್ನು ಮಾಡಿದರೆ ನೀವಿವತ್ತೇನು ಹೇಳ್ತಾ ಇದ್ದೀರಿ, ಕಾಫೀರರ ಜೊತೆಗೆ ವ್ಯವಹಾರವನ್ನು ಬಂದು ಮಾಡಿ ಅಂತೇಳಿ. ಹರಿಹರದಲ್ಲಿ ನಾಳೆಯಿಂದ ಇಡೀ ಹಿಂದೂ ಸಮಾಜ ಒಕ್ಕೊರಳಾಗಿ ನಿಮಗೆ ವ್ಯಾಪಾರದ ಬಹಿಷ್ಕಾರ ಹಾಕಿದರೆ ನೀವು ಉಣ್ಣೋದಕ್ಕೆ ದಿಕ್ಕಿಲ್ಲದೆ ಹಿಂದೂಗಳ ಕಾಲಿಗೆ ಬೀಳಬೇಕು ಅನ್ನೋದನ್ನು ಮರಿಬೇಡಿ. ಇದನ್ನು ಮರಿತು ಜೀವನ ಮಾಡ್ತಾ ಇದ್ದೀರಿ. ಇವತ್ತು ನೇಹ ಸತ್ತಿರಬಹುದು, ಅವಳು ಹುತಾತ್ಮ ಆಗಿರಬಹುದು, ಆದರೆ ಹಿಂದೂ ಸಮಾಜವನ್ನು ಭಯಭೀತರಾಗಿ ಮಾಡಬೇಕು ಅಂತೇಳಿ ಈ ಕೃತ್ಯವನ್ನು ಮಾಡ್ತಾ ಇದ್ದೀರಲ್ಲ, ಇದು ಹೆದರುವ ಸಮಾಜ ಹಿಂದುತ್ವ ಅಲ್ಲ. ಮೊಘಲರಿರ್ಬೋದು, ಖಿಲ್ಜಿ ಇರ್ಬೋದು, ಸಾಕಷ್ಟು ಜನ ಈ ದೇಶದ ಮೇಲೆ ಅರಬ್ಬರಿಂದ ಹಿಡಿದು ಎಲ್ಲರೂ ದಾಳಿಯನ್ನು ಮಾಡಿದರು. ಆ ದಾಳಿಗೆ ಹೆದರದೆ ಇವತ್ತು ಸಹ ನಿಮ್ಮ ಸಂತತಿ 15%, ನಮ್ಮ ಸಂತತಿ 85% ಯಾಕಿತ್ತು ಕೇಳಿದರೆ, ಪುನರ್ಜನ್ಮದಲ್ಲಿ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥವ್ರು ನಾವು. ಪುನರಪಿ ಮರಣ ಪುನರಪಿ ಜನನ ಅಂತೇಳಿ ಮತ್ತೆ ಮತ್ತೆ ಹುಟ್ಟಿ ಬರ್ತೀವಿ, ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತೀವಿ. ನಿಮ್ಮನ್ನ ಮಣ್ಣು ಮುಕ್ಕಿಸುವ ತನಕ ಹಿಂದೂ ಸಮಾಜ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ. ಈ ಘಟನೆ ಇನ್ನೇನಾದರೂ ಮರುಕಳಿಸಿದ್ರೆ ಪೊಲೀಸ್ ಇಲಾಖೆಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ಸೂಕ್ತವಾಗಿ ಹಿಂದೂಗಳಿಗೆ ಏನಾದರೂ ನೀವು ರಕ್ಷಣೆಯನ್ನು ಕೊಡದೇ ಇದ್ದರೆ ನಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದು ನಮಗೆ ಗೊತ್ತಿದೆ. ನಿನ್ನೆ ನಡೆದಿರ್ತಕ್ಕಂಥ ಘಟನೆಯನ್ನು ನಾವೆಲ್ಲ ನೋಡಿದ್ವಿ. ಆ ಹೆಣ್ಣಿನ ಮನೆಗೆ ಸೂಕ್ತ ರಕ್ಷಣೆ ಕೊಡಬೇಕಾಗಿರೋದು ಪೊಲೀಸ್ ಇಲಾಖೆಯ ಕರ್ತವ್ಯ ಆಗಿತ್ತು. ಆದರೆ ಆ ಬಂಡಗೆಟ್ಟ ಪೊಲೀಸ್ ಇಲಾಖೆ, ಆ ಗೃಹ ಮಂತ್ರಿ ಹೇಳ್ತಾನೆ ಅವಳು ಮದುವೆ ಆಗೋದಕ್ಕೆ ಒಪ್ಪಲಿಲ್ಲ, ಹಾಗಾಗಿ ಅವನು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಮುಖ್ಯಮಂತ್ರಿ ಹೇಳ್ತಾನೆ ವೈಯಕ್ತಿಕ ವ್ಯವಹಾರ ಅಂತೇಳಿ. ಸಿದ್ದರಾಮಯ್ಯ, ನಿನ್ನ ಮಗನ ವೈಯಕ್ತಿಕ ವ್ಯವಹಾರ ಇತ್ತು, ಹೋಗಿ ಸ್ಪಾನ್ಸರ್ ಹತ್ರ ಹೊಡೆತ ತಿಂದು ಸತ್ತ, ಅದು ವೈಯಕ್ತಿಕ ವ್ಯವಹಾರ. ಗೃಹ ಮಂತ್ರಿಗಳೇ, ನಿಮ್ಮ ಮಗ ಮದುವೆಗೆ ಒಪ್ಪಿಲ್ಲ ಅಂತೇಳಿ ಮಗನೇ ಮಗಳಾದ, ಅದು ವೈಯಕ್ತಿಕ ವಿಚಾರ. ಈ ಸಣ್ಣ ಮಗುವಿದು ವೈಯಕ್ತಿಕ ವಿಚಾರ ಅಲ್ಲ, ಇಲ್ಲಿರೋದು ಲವ್ ಜಿಹಾದ್. ಇದನ್ನು ಮನಗಂಡು ನೀವು ಆ ಹೆಣ್ಣಿನ ಮನೆಗೆ ಸೂಕ್ತ ರಕ್ಷಣೆ ಕೊಡಬೇಕಿತ್ತು. ಅದನ್ನು ಬಿಟ್ಟು ಆ ಮೂರ್ಖರ ಮನೆಗೆ ರಕ್ಷಣೆ ಕೊಟ್ಟಾವಾಗ ಗೊತ್ತಾಯಿತು ಹಿಂದೂ ಸಮಾಜ ತನ್ನ ಆತ್ಮರಕ್ಷಣೆಯನ್ನು ತಾನೇ ಮಾಡಿಕೊಳ್ಳಬೇಕು ಅಂತೇಳಿ. ಇಡೀ ಹರಿಹರದ ಯುವ ಜನತೆಗೆ ನಾನು ಬೇಡಿಕೊಳ್ಳೋದಿಷ್ಟೇನೆ, ನಮ್ಮ ಅಕ್ಕ ತಂಗಿಯರನ್ನು ಶಾಲೆಗೆ ಕಳುಹಿಸುವಾಗ ಅಕ್ಕ ತಂಗಿಯರ ಶಾಲೆಯ ಚೀಲದಲ್ಲಿ ಬರೇ ಪುಸ್ತಕ ಪೆನ್ನನ್ನು ಇಟ್ಟು ಕಳಿಸಬೇಡಿ ಬಂಧುಗಳೇ. ಅವರು ನಮ್ಮ ಅಕ್ಕ ತಂಗಿಯರಿಗೆ ಇಡೋದಕ್ಕೆ ಹೇಳಿ ನಮ್ಮ ಆತ್ಮರಕ್ಷಣೆಯನ್ನ ಪೊಲೀಸ್ ಇಲಾಖೆ ಎಲ್ಲಿಯ ತನಕ ಮಾಡೋದಿಲ್ಲ ಅಲ್ಲಿಯ ತನಕ ನಾವು ಮಾಡಿಯೇ ಮಾಡಿಕೊಳ್ತೀವಿ ಅನ್ನುವಂಥ ಶಪಥ ಮಾಡಬೇಕು.
ನೇಹನ ಆತ್ಮಕ್ಕೇನಾದರೂ ಮೋಕ್ಷ ಸಿಗಬೇಕು ಅಂತಾದರೆ ಆ ಇಡೀ ಮುಸ್ಲಿಂ ಸಮುದಾಯವನ್ನು ನಾವು ಬಹಿಷ್ಕಾರ ಹಾಕಬೇಕು. ನಿಜವಾಗಿ ಮುಸ್ಲಿಂ ಸಮಾಜ ಅವರೇನು ಹೇಳ್ತಾರೆ, ನಮ್ಮದು ಶಾಂತಿ ಸಮಾಜ ಅಂತೇಳಿ. ನಿಮ್ಮ ಅಲ್ಲ ಶಾಂತಿಯ ಬೋಧನೆಯನ್ನೇ ಮಾಡಿದ್ದಿದ್ರೆ, ನಿಮ್ಮ ಪೈಗಂಬರ್ ಶಾಂತಿಯ ಬೋಧನೆಯನ್ನೇ ಮಾಡಿದ್ದಿದ್ರೆ ಅವನನ್ನು ಈ ಕೂಡಲೇ ಸಮಾಜದಿಂದ ಬಹಿಷ್ಕಾರ ಹಾಕಬೇಕು. ಅವನು ಜೈಲಿಂದ ಹೊರಗೆ ತರಬಾರ್ದು. ಅಕಸ್ಮಾತ್ ತಂದರೆ ನಿಮ್ಮ ಅಲ್ಲಾನಿಗೆ ಅವನ ಬಲಿಯನ್ನು ನೀವೇ ಕೊಡಬೇಕು. ಆಗ ಹಿಂದೂ ಸಮಾಜ ಒಪ್ಪುತ್ತೆ ನೀವು ನಿಜವಾದ ಮುಸಲ್ಮಾನರು ಅಂತೇಳಿ. ಇಲ್ಲವಾದಲ್ಲಿ ಇಡೀ ಮುಸಲ್ಮಾನ ಸಮಾಜವನ್ನು ಹಿಂದೂ ಸಮಾಜ ಬಹಿಷ್ಕಾರ ಹಾಕಿ ಹಾಕುತ್ತೆ ಅನ್ನುವ ಮಾತನ್ನು ಹೇಳುತ್ತಾ, ಇಷ್ಟೊತ್ತಿನ ತನಕ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸುತ್ತಾ, ಹರಿಹರದಲ್ಲಿ ನಾಳೆಯಿಂದ ನೇಹನ ಆತ್ಮಶಾಂತಿಗಾಗಿ ಸಂಪೂರ್ಣವಾಗಿ ನಮ್ಮ ವ್ಯವಹಾರವನ್ನು ತಾಯಿ ರಾಷ್ಟ್ರ ಭಾರತಿಗೆ ಹೂವನ್ನು ಹಾಕುವವರ ಜೊತೆಗೆ, ವಂದೇ ಮಾತರಂ ಹೇಳುವವರ ಜೊತೆಗೆ, ಹಿಂದೂ ಹೆಣ್ಣು ಮಕ್ಕಳನ್ನು ನಮ್ಮ ಅಕ್ಕ ತಂಗಿಯರು, ನಮ್ಮ ಸಹೋದರಿಯರಂತ ಯಾರು ಭಾವಿಸ್ತಾರೋ ಅವರ ಜೊತೆಗೆ ಮಾತ್ರ ನಮ್ಮ ವ್ಯಾಪಾರ ವ್ಯವಹಾರವನ್ನು ಮಾಡೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ಇತಿ ಆಡ್ತೀನಿ. ಬೋಲ ಭಾರತ್ ಮಾತಾಕಿ, ಬೋಲ ಭಾರತ್ ಮಾತಾಕಿ. ಆತ್ಮೀಯ ಬಂಧುಗಳೇ, ಹುತಾತ್ಮರಾಗಿರುವ ನೇಹನ ಆತ್ಮತೃಪ್ತಿಗಾಗಿ, ಅವಳಿಗೆ ಶಾಂತಿ ದೊರಕುವ ಸಲುವಾಗಿ 2 ನಿಮಿಷದ ಮೌನಾಚರಣೆಯನ್ನು ಮಾಡುವುದರ ಮೂಲಕ ಈ ಮೌನಾಚರಣೆಯೇ ಹಿಂದೂ ಸಮಾಜಕ್ಕೆ ಕೊನೆಯ ಮೌನಾಚರಣೆ. ಇನ್ನೇನಾದರೂ ಹಿಂದೂ ಸಮಾಜದಲ್ಲಿ ಇಂಥ ಘಟನೆ ಘಟಿಸಿದ್ರೆ ಮೌನಾಚರಣೆಯ ಬದಲು ಒಂದು ತಲೆಗೆ 10 ತಲೆಯನ್ನು ತೆಗೆದೇ ತೆಗಿತೀವಿ ಅನ್ನುವ ಸಂಕಲ್ಪದ ಜೊತೆಗೆ ಈ ಮೌನಾಚರಣೆಯ ಮಾಡೋಣ ಅಂತ ಹೇಳುತ್ತಾ ಓಂಕಾರದೊಂದಿಗೆ ಮೌನಾಚರಣೆಯನ್ನ ಆರಂಭ ಮಾಡೋಣ. ಓಂಕಾರ ಹೇಳ್ಬಿಡ್ರಿ.
ಓಂ ಶಾಂತಿ ಶಾಂತಿ. ನನ್ನ ನೆಚ್ಚಿನ ದೇಶಭಕ್ತ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುಸ್ಲಿಮರೆಲ್ಲ ಭಯೋತ್ಪಾದಕರಲ್ಲ, ಮುಸ್ಲಿಮರೆಲ್ಲ ದೇಶದ್ರೋಹಿಗಳಲ್ಲ. ಆದರೆ ಭಯೋತ್ಪಾದಕರು, ದೇಶದ್ರೋಹಿಗಳು ಮುಸ್ಲಿಮರು.
ಯಾವ ಮುಸ್ಲಿಂ ಭಾರತ ಮಾತೆಯನ್ನು ಗೌರವಿಸ್ತಾನೋ, ಪೂಜಿಸ್ತಾನೋ ಅವನೊಬ್ಬ ಭಾರತೀಯ. ಆದರೆ ಭಯೋತ್ಪಾದಕರು, ದೇಶದ್ರೋಹಿಗಳೆಲ್ಲ ಅಲ್ಪಸಂಖ್ಯಾತರೇ. ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಮುಗ್ಧ ಜೀವದ ಬಲಿಯನ್ನು ತೆಗೆದುಕೊಂಡಂಥ ಅಲ್ಪಸಂಖ್ಯಾತರನ್ನು ರಕ್ಷಣೆ ಮಾಡಲಿಕ್ಕೆ ಒಬ್ಬ ಮುಖ್ಯಮಂತ್ರಿ, ಅವಿವೇಕಿ ಮುಖ್ಯಮಂತ್ರಿ, ದುಶ್ಚಟಗಳಿಂದ ತನ್ನ ಮಗನನ್ನು ಕಳೆದುಕೊಂಡ ಉಪಮುಖ್ಯಮಂತ್ರಿ ಒಬ್ಬ ಯುವಕನನ್ನು ಯುವತಿಯನ್ನಾಗಿ ಮಾರ್ಪಾಡು ಮಾಡಿಕೊಂಡು ಇವತ್ತು ವಿದೇಶದಲ್ಲಿದ್ದಾರೆ. ಇಂತಹ ನೋವನ್ನು ಅನುಭವಿಸಿದರೂ ಕೂಡ ಒಬ್ಬ ಹಿಂದೂ ವಿದ್ಯಾರ್ಥಿನಿಯ ಮೇಲೆ ಕೊಲೆ ಆದಂಥ ಸಂದರ್ಭದಲ್ಲಿ ಬಾಲಿಶಃ ಹೇಳಿಕೆ ಕೊಡ್ತಾರೆ ಅಂದರೆ ಇವ್ರಿಗಿನ್ನೂ ಯಾವಾಗ ಬುದ್ಧಿ ಬರುತ್ತೆ? ಇವತ್ತು ದಲಿತ ಕಾಂಗ್ರೆಸ್ ಶಾಸಕನ ಮನೆ ಲೂಟಿ ಮಾಡಿದರು, ಬೆಂಕಿ ಹಚ್ಚಿದರು. ಆ ದಲಿತ ಶಾಸಕನ ಮನೆ ಸುತ್ತಮುತ್ತ ಇದ್ದಂಥ ಹಿಂದೂಗಳ ಕಾರಿನ ಮೇಲೆ, ಮನೆ ಮೇಲೆ ದಾಳಿ ಮಾಡಿದರು. ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಿಲ್ಲ. ಇವತ್ತು ಹುಬ್ಬಳ್ಳಿಯಲ್ಲಿ ಹಾಡು ಹಗಲೇ ಕಾಲೇಜಿನಲ್ಲಿ ಒಬ್ಬ ಅಲ್ಪಸಂಖ್ಯಾತ ವಿದ್ಯಾರ್ಥಿ ನೇಹಾನ 9 ಬಾರಿ ಚುಚ್ಚಿ ಸಾಯಿಸಿದರೆ ಒಬ್ಬನು ಹೇಳ್ತಾನೆ ವೈಯಕ್ತಿಕ ಅಂತ, ಇನ್ನೊಬ್ರು ಹೇಳ್ತಾರೆ ಅವ್ರಿಗೆ ತಿಳಿದ ಹಾಗೆ ಹೇಳ್ತಾರೆ. ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಿಕೊಳ್ಳಿಕ್ಕೆ ನೀವು ತೋರಿಸಿದಂಥ ಅಲ್ಪಸಂಖ್ಯಾತರ ಪ್ರೀತಿಗೋಸ್ಕರ ಕಾಂಗ್ರೆಸ್ ಶಾಸಕರ ಮನೆ ಲೂಟಿ ಮಾಡ್ತಾರೆ, ಕಾರ್ಪೊರೇಟರ್ ಮಗಳನ್ನ ಕೊಲೆ ಮಾಡ್ತಾರೆ. ನಿಮಗೆ ಇನ್ನೂ ಎಚ್ಚರ ಆಗಲಿಲ್ವಾ? ಇವತ್ತು ಅಲ್ಪಸಂಖ್ಯಾತರು ಈ ಕೇಸರಿ ಬಣ್ಣವನ್ನು ನೋಡಿದರೆ ಇದು ನಮ್ಮ ವಿರೋಧಿ ಬಣ್ಣ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಹಿಂದೂಗಳಾಗಿ ಹುಟ್ಟಿ ನಮ್ಮ ಅಕ್ಕ ತಂಗಿಯರ ಮೇಲೆ, ನಮ್ಮ ಅಣ್ಣ ತಮ್ಮಂದರ ಮೇಲೆ ದೌರ್ಜನ್ಯ ಮಾಡ್ತಾ ಇರಬೇಕಾದಂಥ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಇನ್ನೂ ಅರಿವಾಗಲಿಲ್ವಾ? ಈ ಘಟನೆ ನಿಮ್ಮ ಮನೆಯಲ್ಲೇ ಆಗಬೇಕಾ? ನಿಮ್ಮ ಮನೆಯಲ್ಲೇ ಆದಾಗ ಮಾತ್ರ ನಿಮಗೆ ಎಚ್ಚರ ಆಗ್ತದಾ? ಇವತ್ತು ನಿಮ್ಮ ಪಕ್ಷದ ಮುಖಂಡರ ಮನೆ ಮೇಲೆ ದಾಳಿ, ಅತ್ಯಾಚಾರ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೇ ರೀತಿ ಮುಂದುವರೆದದ್ದೇ ಆದರೆ ನಿಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ, ದೌರ್ಜನ್ಯ ಮಾಡ್ತಕ್ಕಂಥದ್ದು, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡ್ತಕ್ಕಂಥದ್ದು ಭಾಳ ದಿನ ಇಲ್ಲ ಬಂಧುಗಳೇ. ಇವತ್ತು ಯಾವುದೇ ಒಂದು ಈ ರೀತಿಯ ಹೋರಾಟವನ್ನು ಮಾಡಿದಾಗ ಇದು RSS, ಇದು ವಿಶ್ವ ಹಿಂದೂ ಪರಿಷತ್ನವರ ಕೈವಾಡ ಅಂತ ಹೇಳ್ತೀರಾ. ಇವತ್ತು ನಿಮ್ಮ ಮನೆಗೆ ಬಂದಿದೆ ಅಲ್ಲ ದಾಳಿ, ಅನ್ಯಾಯ, ಇನ್ನೂ ನೀವು ಸುಮ್ಮನಿದ್ದೀರಾ? ಇನ್ನೂ ನಿಮಗೆ ಎಚ್ಚರ ಆಗ್ತಾ ಇಲ್ವಾ? ಆದರೆ ಇನ್ನು ಮುಂದಿನ ದಿನದಲ್ಲಿ ಯಾವೊಬ್ಬ ದೇಶಭಕ್ತ ಹಿಂದೂ ಸುಮ್ಮನೆ ಕೂರಲ್ಲ. ಸತೀಶ್ ಅವರು ಹೇಳ್ದ ಹಾಗೆ ಸೇಡಿಗೆ ಸೇಡು ತೀರಿಸ್ಕೊಳ್ತಕ್ಕಂಥ ಮನೋಭಾವವನ್ನು ನೀವು ಬೆಳೆಸ್ತಾ ಇದ್ದೀರಿ. ನಾವು ಹಿಂದೂಗಳು, ಭಾರತೀಯರು, ಎಲ್ಲರನ್ನು ಪ್ರೀತಿ ಮಾಡ್ತಕ್ಕಂಥ ಧರ್ಮದವರು ನಾವು. ಎಲ್ಲರೂ ನಮ್ಮವರೇ ಅಂತಕ್ಕಂಥ ಪ್ರೀತಿಯನ್ನು ತೋರಿಸ್ತಕ್ಕಂಥ ಜಾತಿಯವರು ನಾವು. ನಮ್ಮನ್ನು ಕೆರಳಿಸ್ತಾ ಇದ್ದೀರಾ, ನಮ್ಮನ್ನು ಒಡೆದೆಬ್ಬಿಸ್ತಾ ಇದ್ದೀರಾ. ಇದು ಭಾಳ ದಿನ ನಡೆಯಲ್ಲ. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇವೆ. ಇಲ್ಲಿಯ ತನಕ ಶಾಂತಿಯ ಹೋರಾಟ, ಇನ್ನು ಮುಂದೆ ಇದೇ ರೀತಿ ಆದರೆ ಪ್ರತಿಯೊಬ್ಬ ಹಿಂದೂ ಅಸಕಾರ ಹೋರಾಟವನ್ನು ಮಾಡ್ತಾನೆ, ಚಳುವಳಿಯನ್ನು ಮಾಡ್ತಾನೆ, ಕಾನೂನನ್ನು ಕೈಗೆತ್ಕೊಳ್ತಾರೆ. ಅದಕ್ಕೆ ನೀವು ಅವಕಾಶ ಕೊಡಬೇಡಿ. ಕಾನೂನನ್ನು ದೇಶಭಕ್ತ ಹಿಂದೂಗಳು ಕೈಗೆತ್ತೋ ರೀತಿಯಲ್ಲಿ ನೀವು ಮಾಡಬೇಡಿ. ನಾವು ಸಂವಿಧಾನವನ್ನು ಗೌರವಿಸೋರು, ಸಂವಿಧಾನವನ್ನು ಪ್ರೀತಿಸೋರು. ನಮಗೆ ಆ ದಿಕ್ಕಿನತ್ತ ಯೋಚನೆ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ. ಆದಷ್ಟು ಬೇಗ ಅವನಿಗೆ ಶಿಕ್ಷೆ ಕೊಡೋದ್ರ ಮೂಲಕ ನೀವು ನಿಮ್ಮ ಹೇಳಿಕೆಯನ್ನು ವಾಪಸ್ ಪಡೀರಿ. ನಿಮ್ಮ ಹೇಳಿಕೆಯನ್ನು ವಾಪಸ್ ಪಡೀದೇ ಇದ್ದರೆ ಮುಂದಿನ ದಿನದಲ್ಲಿ ನಮ್ಮ ಸಂಘಟನೆ ಯಾವುದೇ ಹೋರಾಟಕ್ಕೆ ಕರೆ ಕೊಟ್ಟರೆ ರಾಜಕೀಯ ಅಧಿಕಾರ ಇವೆಲ್ಲವನ್ನು ಮರೆತು ನಾವೆಲ್ಲ ಹಿಂದೂಗಳು ಆ ಸಂಘಟನೆಯ ಒಂದು ಹೋರಾಟಕ್ಕೆ ಧ್ವನಿಯಾಗಿ ನಿಲ್ತೀವಿ, ಸಂಘಟನೆಯ ಜೊತೆಗಿರ್ತೀವಿ, ಹಿಂದೂಗಳ ಉಳಿವಿಗಾಗಿರ್ತೀವಿ, ಧರ್ಮದ ಉಳಿವಿಗಾಗಿರ್ತೀವಿ ಅಂತಕ್ಕಂಥ ಮಾತನಾಡುತ್ತಾ ಇದು ಕೊನೆಯ ಎಚ್ಚರಿಕೆಯನ್ನು ಕಾಂಗ್ರೆಸ್ನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗೆ ನೀಡೋದ್ರ ಮೂಲಕ ನಾವೆಲ್ಲ ಮುಂದಿನ ದಿನದಲ್ಲಿ ಎಚ್ಚರದಿಂದ ನಾವು ಜೀವನ ಮಾಡಬೇಕಾಗಿದೆ. ನಮ್ಮ ಹೆಣ್ಣು ಮಕ್ಕಳಿಗೆ ಹೇಳಬೇಕಾಗಿದೆ, ಅವರ ಅನ್ಯಾಯವನ್ನು ತಿಳಿಸ್ಬೇಕಾಗಿದೆ. ಅದು ನಾವು ಮೊದಲೇ ಮಾಡಬೇಕಾದಂಥ ಕೆಲಸ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೊಳ್ತಕ್ಕಂಥ ಒಂದು ಸಂದರ್ಭ ಈಗ ಬಂದಿದೆ. ನಾವೆಲ್ಲ ಭಾಳ ಹುಷಾರಾಗಿ ಎಚ್ಚರಿಕೆಯಿಂದ ಜೀವನವನ್ನು ನಡೆಸೋ ರೀತಿಯಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ. ನಮ್ಮ ಧರ್ಮ, ನಮ್ಮ ದೇಶವನ್ನು ಉಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್. ಭಾರತ್ ಮಾತಾ ಕಿ ಬಲ, ಭಾರತ್ ಮಾತಾ ಕಿ. ರಕ್ಷಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹರನ್ನು ಕೊಲೆಗೈದ ಅಲ್ಪಸಂಖ್ಯಾತರನ್ನು ರಕ್ಷಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಶ್ರೀರಾಮ್.
ನೇಹಾ ತಾಯಿಗೆ ಆಗಿರೋ ನೋವು ಪ್ರತಿಯೊಬ್ಬ ತಾಯಂದ್ರು ನೋವದು, ಒಬ್ಬರು ತಾಯಿ ಒಬ್ಬರು ನೋವಲ್ಲ, ಪ್ರತಿಯೊಬ್ಬ ತಾಯಂದ್ರು ನೋವು. ಆದರೆ ಜೈಲು ಶಿಕ್ಷೆ ಮಾತ್ರ ಆಗಬಾರ್ದು, ಗರ್ಲು ಶಿಕ್ಷೆ ಆಗಬೇಕು. ಜೈಲು ಶಿಕ್ಷೆ ಆದರೆ ಇಷ್ಟು ವರ್ಷ ಅಂತ ಇದ್ದು ಅವ್ರು ಮತ್ತೆ ವಾಪಸ್ ಬಂದು ಅದನ್ನೇ ಮುಂದುವರಿಸ್ತಾರೆ. ಎಲ್ಲರಿಗೂ ಅದು ಸತ್ತಿರೋ ಜೀವಕ್ಕೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ಎಲ್ಲ ತಾಯಂದ್ರು ನೆಮ್ಮದಿಯಿಂದ ಬದುಕಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತಂದರೆ ಗರ್ಲು ಶಿಕ್ಷೆ ಸಿಗಬೇಕು. ಜೈಲು ಶಿಕ್ಷೆ ಮಾತ್ರ ದಯವಿಟ್ಟು ಆಗಬಾರ್ದು. ಇದನ್ನು ಪ್ರತಿಯೊಬ್ಬರಲ್ಲಿ ನಾನು ಕಳಕಳಿಯಿಂದ ಹೇಳ್ತೇನೆ, ಎಲ್ಲರೂ ಇದನ್ನು ವಿರೋಧಿಸಿ ಹೇಳ್ರಿ. ಜೈಲು ಶಿಕ್ಷೆ ಆಗೋದ್ರಾಗ ಅರ್ಥ ಇಲ್ಲ, ಮತ್ತೆ 4 ದಿನ ಇದ್ದು ಮತ್ತೆ ವಾಪಸ್ ಬರ್ತಾರ, ತಾಯಿ 4 ದಿನ ನೋವು ಪಡ್ತಾರ. ಆದರೆ ಕಳ್ಕೊಂಡ್ರೆ ತಾಯಿ ನೋವು ಕೊನೆವರೆಗೂ ಹೋಗಲ್ಲ. ಪ್ರತಿಯೊಬ್ಬ ತಾಯಂದ್ರು ಮಕ್ಕಳಿಗೂ ಅದು ಆತ್ಮಕ್ಕೆ ಅದು ಸಂತೋಷ ಸಿಗಬೇಕು, ಸತ್ತಿರೋ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕು, ಸತ್ತಿರೋ ನೇಹಾಗ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಗರ್ಲ ಶಿಕ್ಷೆ ಆಗ್ಬೇಕು, ಇಲ್ಲಾಗೆ ಕೊಲೆಗೆ ಪ್ರತಿಕ್ರಿಯೆ ಆಗ್ಬೇಕು. ಅದೇ ನನ್ನ ಉದ್ದೇಶ. ಶಿಕ್ಷೆ ಕೊಡ್ತಾರ, ಅಲ್ಲೇ ಪ್ರತಿಯೊಬ್ಬ ಹೆಣ್ಮಕ್ಳು ಹೋಗಿ ಯಾರು ಅವರಿಗೆ ಜಡ್ಜ್ಮೆಂಟ್ ಮಾಡ್ತಾರ ಆ ಜಡ್ಜ್ಮೆಂಟ್ ಮಾಡೋರಿಗೆ ಕೇಳೋ ರೈಟ್ಸ್ ಕೂಡ ನಮಗೆ ಬಂದೈತಿ ಇವಾಗ. ಅದು ಕೂಡ ಯೋಚನೆ ಮಾಡ್ಬೇಕು ಅವ್ರು, ಜಡ್ಜ್ ಕೂಡ ಯೋಚನೆ ಮಾಡ್ಬೇಕು, ಅವ್ನಿಗೆ ಏನು ನ್ಯಾಯ ಕೊಡ್ಬೇಕು ನಾವು ಅಂತಂದು.
ಕೊಲೆ ಆಯಿತು ಅಂತ 20 ಸರಿ ಎಲ್ಲ ಚಾನೆಲ್ಗಳಲ್ಲೂ ತೋರಿಸ್ತಿರ್ತಾರೆ. ಆದರೆ ಕೊಲೆ ಮಾಡಿದವನಿಗೆ ಏನು ಶಿಕ್ಷೆ ಕೊಡ್ತಿದ್ದೀರಾ ಅಂತ ಇಲ್ಲಿ ತನಕ ಯಾವ ಚಾನೆಲಲ್ಲೂ ತೋರಿಸಿಲ್ಲ. ಸೊ ಈ ಕಡೆ ಆ ಹೆಣ್ಮಗಳದ್ದು ಶವ ಇಟ್ಕೊಂಡು ಒಂದು ಕಡೆ ಗೋಳಾಡ್ತಿರ್ತಾರೆ, ಇನ್ನೊಂದು ಕಡೆ ಆ ಗಂಡ ಹುಡುಗನ್ನ ಕೊಲೆ ಮಾಡಿರೋಂಥ ಹುಡುಗ ಎಲ್ಲಿದ್ದಾನೆ, ಏನಾಗಿದ್ದಾನೆ ಅಂತ ಗೊತ್ತಿರಲ್ಲ. ಪ್ರೊಟೆಕ್ಷನ್ ಮಾಡ್ಕೊಂಡು ತೊಗೊಂಡೋಗ್ತಾರೆ. ಫಸ್ಟ್ ಆಫ್ ಆಲ್ ನಾನು ಕೇಳೋದು ಒಂದೇನೆ, ಇಮ್ಮಿಡಿಯೇಟ್ ಅವನನ್ನು ಪೊಲೀಸ್ಗೆ ಪ್ರೊಟೆಕ್ಷನ್ ಕೊಡಬೇಡಿ. ಯಾವಾಗ ನೀವು ಕಂಪ್ಲೇಂಟ್ ಕೊಡ್ತೀರೋ ಅವನನ್ನು ಇನ್ನೂ ಒಂದಷ್ಟು ಪ್ರೊಟೆಸ್ಟ್ ಮಾಡ್ದಂಗೆ ಆಗುತ್ತೆ ವಿನಃ ಅವನನ್ನು ಪಬ್ಲಿಕ್ಕಿಗೆ ಕೊಟ್ಬಿಡಿ. ಸಾಧ್ಯ ಆದರೆ ನೀವು ಅವನಿಗೆ ಏನು ನ್ಯಾಯ ತೀರ್ಮಾನ ಕೊಡೋಕ್ಕಾಗಲಿಲ್ಲ ಅಂತಂದರೆ ಪಬ್ಲಿಕ್ಕಿಗೆ ಕೊಡಿ, ಪಬ್ಲಿಕ್ ಜನನೇ ಅವ್ನಿಗೆ ಏನು ಮಾಡಬೇಕೋ ಅದು ತೀರ್ಮಾನ ಕೊಡ್ತಾರೆ.
ದಯವಿಟ್ಟು ನಾವು ರಾಜ್ಯ ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ನೇಹಾನ ಕೊಲೆಗೆ ನಮಗೆ ನ್ಯಾಯ ಬೇಕು. ಬರೀ ಇವ್ರು ಹೇಳಿದ ಪ್ರಕಾರನೇ ಪೊಲೀಸ್ ಪ್ರೊಟೆಕ್ಷನಲ್ಲಿ ಇಡೋದು, ಪ್ರೊಟೆಕ್ಷನಲ್ಲಿ ತಗೊಂಡೋಗಿ ಜೈಲಿಗೆ ಇಡೋದು ಬೇಡ. ನೀವು ಆದರೆ ಗಲ್ ಶಿಕ್ಷೆ ಕೊಡಿ, ಇಲ್ಲ ಹೊರಗೆ ಬಿಡ್ರಿ, ಜನನೇ ಕೊಂದು ಸಾಯಿಸ್ತಾರಷ್ಟೇ. ಇವತ್ತು ಅವ್ರ ಮನೇಲಾಗಿದೆ, ನಾಳೆ ನಮ್ಮ ಮನೇಲಾಗುತ್ತೆ ಸರ್. ಯಾಕಂದರೆ ನಾವು ಹಿಂದೂಗಳು ಎದುರ ಪರಿಸ್ಥಿತಿ ಬಂದಿದೆ. ನಮ್ಮ ಹೆಣ್ಮಕ್ಳನ್ನ ಕಾಲೇಜಿಗೆ ಕಳಿಸ್ಬೇಕೋ ಬೇಡವೋ, ಮನೇಲಿ ಇಟ್ಕೋಬೇಕಂತ ಇಷ್ಟು ದಿವಸ ಎಲ್ಲರೂ ನೋಡ್ತಿದ್ರು, ಕಾಶ್ಮೀರದಲ್ಲಾಗಿದೆ, ಕೇರಳದಲ್ಲಾಗಿದೆ ಅಂತ. ಈಗ ನಮ್ಮ ಹುಬ್ಳಿಲೇ ಆಗಿದೆ, ನಾಳೆ ನಮ್ಮ ಹರಿಹರದಲ್ಲೇ ಆಗುತ್ತೆ. ಎಲ್ಲರಿಗೂ ಹೇಳೋದೊಂದೇ, ಎಲ್ಲ ಹಿಂದೂಗಳು ಎಚ್ಚೆತ್ತುಕೊಳ್ಳಿ. ಎಲ್ಲರಿಗಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರ ಜಾತಿ ಭೇದ ಮತ ಭೇದ ಬಿಟ್ಟು ಎಲ್ಲರೂ ಒಂದೇ ಅನ್ನೋ ರೀತಿ ಎಲ್ಲರಿಗೂ ಒಂದೇ ನ್ಯಾಯ ಕೊಡಲಿ. ಅವ್ರು ಮುಸ್ಲಿಮ್ಸ್ ಆಗಿರಲಿ, ಹಿಂದೂ ಆಗಿರಲಿ, ಎಲ್ಲರಿಗೂ ಒಂದೇ ನ್ಯಾಯ ಅಷ್ಟೇ. ಅವ್ನು ಸಾಯಿಸಿದಾನೆ, ಒಂದು ಹೆಣ್ಮಗಳನ್ನ ಕೊಲೆ ಮಾಡಿದಾನೆ, ಆ ಕಷ್ಟ ಅವ್ರ ಮನೆಯವ್ರಿಗಷ್ಟೇ ಗೊತ್ತಿರುತ್ತೆ ಸರ್, ಹೆಣ್ಮಕ್ಳನ್ನ ಹೆತ್ತವ್ರಿಗಷ್ಟೇ ಗೊತ್ತಿರುತ್ತೆ. ಇವರು ಅವನಿಗೆ ಕ್ರೂರವಾದ ಗಲ್ಲು ಶಿಕ್ಷೆನೇ ಕೊಡಬೇಕು. ಒಂದು 4 ವರ್ಷನೋ 5 ವರ್ಷನೋ ಜೈಲಿಗೆ ಹಾಕಿ ಆಮೇಲೆ ಬಿಡುಗಡೆ ಮಾಡೋದು, ರಾಜ ಮರ್ಯಾದೆ ಕೊಡೋದು ಜೈಲಲ್ಲಿ, ಇದಾಗಬಾರ್ದು. ಇದಾದರೆ ಹಿಂದೂಗಳು ಸುಮ್ಮನಿರಲ್ಲ. ಎಲ್ಲ ಹಿಂದೂ ಸಂಘಟನೆಗಳು, ಎಸ್ಪೆಷಲಿ ನಾವು ಹೆಣ್ಮಕ್ಳೇ ಎಚ್ಚೆತ್ಕೋಬೇಕಾಗುತ್ತೆ. ಇದು ರಾಜ್ಯ ಸರ್ಕಾರಕ್ಕೆ ನಮ್ಮ ಹೆಣ್ಮಕ್ಳ ಕಡೆಯಿಂದ, ನಮ್ಮ ಹಿಂದೂಗಳ ಕಡೆಯಿಂದ ಎಚ್ಚರಿಕೆ ಅಷ್ಟೇ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.